ಆಂಬುಲೆನ್ಸ್ ಬರಲಿಲ್ಲ, ಟಾಟಾ ಎಸಿಯಲ್ಲಿ ಮಗನನ್ನು ಕರೆತಂದ ತಾಯಿ. ಚಿಂತಾಮಣಿಗೆ ಬೇಕಾಗಿವೆ ಇನ್ನು ಹೆಚ್ಚಿನ ಆಂಬ್ಯುಲೆನ್ಸ್ಗಳು. ಉಸ್ತುವಾರಿ ಸಚಿವರು ಕೂಡಲೇ ಇತ್ತ ಕಡೆ ಗಮನ ಹರಿಸಬೇಕು. ಚಿಂತಾಮಣಿ ಸಕಾಲಕ್ಕೆ ಆಂಬ್ಯುಲೆನ್ಸ್ ಬಾರದೆ ಅಪಘಾತದ ಗಾಯಾಳು ಪರದಾಡಿ ತಾಯಿಯೊಬ್ಬಳು ಟಾಟಾ ಎಸಿಯಲ್ಲಿ ತನ್ನ ಮಗನನ್ನು ತೆಗೆದುಕೊಂಡು ಬಂದ ಅಮಾನವೀಯ ಘಟನೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಇಮಾಂಪುರ ಗೇಟ್ ಬಳಿ ನಡೆದಿದೆ. ಏನಿದು ಪ್ರಕರಣ? ತಾಲೂಕಿನ ಕಂಗಾನಹಳ್ಳಿ ಗ್ರಾಮದ ಹನುಮಂತಪ್ಪ ಬಿನ್ ಅಂಜಪ್ಪ ಎಂಬ ವ್ಯಕ್ತಿ ನಡೆದುಕೊಂಡು ಬಂದು ಇಮಾಂಪುರ ಗೇಟ್ ಸಮೀಪ ಸಂಜೆ ಸುಮಾರು ಐದು ಮೂವತ್ತು ಗಂಟೆಗೆ ಆಕಸ್ಮಿಕವಾಗಿ ಬಿದ್ದು ತಲೆಗೆ ಪೆಟ್ಟು ಬಿದ್ದು ಪ್ರಜ್ಞೆ ತಪ್ಪಿ ಗಾಯಗಳಾಗಿತ್ತು. ಗಾಯಾಳನ್ನು ಆಸ್ಪತ್ರೆಗೆ ಸಾಗಿಸಲು ನೂರೆಂಟು ಆಂಬ್ಯುಲೆನ್ಸ್ ಕರೆ ಮಾಡಿದ್ರು ಎರಡು ಗಂಟೆಯ ಕಾಲ ಆಂಬ್ಯುಲೆನ್ಸ್ ಬರಲೇ ಇಲ್ಲವಂತೆ. ನಂತರ ತಾಯಿ ತಿಮ್ಮಕ್ಕ, ತಂದೆ ಅಂಜಪ್ಪ ಸಂಬಂಧಿಕರು ಅವನನ್ನು ಟಾಟಾ ಎಸಿ ಮುಖಾಂತರ ಸಂಜೆ ಏಳು ಗಂಟೆಗೆ ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ಕೊಡಿಸಿದ್ದಾರೆ. ನೂರೆಂಟು ಆಂಬ್ಯುಲೆನ್ಸ್ ಹಾಗೂ ಆಸ್ಪತ್ರೆಯ ನಿರ್ಲಕ್ಷ್ಯದ ವಿರುದ್ಧ ಸಾರ್ವಜನಿಕರು ಹಾಗೂ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ತಾಲೂಕಿನಲ್ಲಿ ಆಂಬ್ಯುಲೆನ್ಸ್ಗಳು ಎಷ್ಟಿವೆ? ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ನೂರೆಂಟು ಆಂಬ್ಯುಲೆನ್ಸ್ ಸೇರಿ ಒಟ್ಟು ಐದು ಆಂಬ್ಯುಲೆನ್ಸ್ಗಳು, ಕೆಂಚಾರ್ಲಹಳ್ಳಿ ಆಸ್ಪತ್ರೆಯಲ್ಲಿ ಒಂದು, ಬಟ್ಲಹಳ್ಳಿ ಆಸ್ಪತ್ರೆಯಲ್ಲಿ ನೂರೆಂಟು ಸರಿ ಒಟ್ಟು ಎರಡು, ಕೈವಾರ ಆಸ್ಪತ್ರೆಯಲ್ಲಿ ಒಂದು ಆಂಬ್ಯುಲೆನ್ಸ್ ಇದ್ದು, ತಾಲೂಕಿನಲ್ಲಿ ಇತ್ತೀಚೆಗೆ ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಿದ್ದು ಸಕಾಲಕ್ಕೆ ಆಂಬ್ಯುಲೆನ್ಸ್ ಸಿಗದೆ ಗಾಯಾಳುಗಳು ಪರದಾಡುವಂತಾಗ್ತಿದೆ. ಕೂಡಲೇ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಗಮನಹರಿಸಿ ಆಂಬ್ಯುಲೆನ್ಸ್ಗಳನ್ನು ಹೆಚ್ಚಿಸಬೇಕೆಂದು ಇಲ್ಲಿನ ಜನರು ಮನವಿ ಮಾಡಿದ್ದಾರೆ. ಆಸ್ಪತ್ರೆ ಆಡಳಿತಾಧಿಕಾರಿ ಹೇಳಿದ್ದೇನು? ಗಾಯಾಳನ್ನು ಸಾಗಿಸಲು ಸಾಗಿಸಲು ಗಾಯಾಳನ್ನು ಸಾಗಿಸಲು ಆಂಬ್ಯುಲೆನ್ಸ್ಗಾಗಿ ಮಾಧ್ಯಮ ಮಿತ್ರರು ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ಅವರಿಗೆ ದೂರವಾಣಿ ಮುಖಾಂತರ ಸಂಪರ್ಕಿಸಿದಾಗ ನೂರೆಂಟಕ್ಕೆ ಸಂಪರ್ಕಿಸಿ ಬರಲಿಲ್ಲ ಎಂದ್ರೆ ನಾನೇನು ಮಾಡಲಿ ಎಂದು ಬೇಜವಾಬ್ದಾರಿ ಉತ್ತರ ನೀಡಿದ್ದಾರೆ.
హలో, మాట్లాడతాను. అంబులెన్స్కి ఫోన్ చేస్తే ఊరు రాలేదప్పా.
నాలుగు గంటలు అట్లా అయిండేది.
ಹ್ಞೂ.
ఇది నేను పసుపుకి వెళ్ళిపోయింటే ఆమెకి ఎవరెవరో ఇట్లా రక్తం కార్చుకొని పాయ అంటే
ఎట్లయింది ఇది?
అదే మామిడికాయలు పెరికి వచ్చా గాడీలోనే.
ಹ್ಞೂ.
అది ఆడ పడిపోయిన గాడి అంతా పడిపోయింది.
ಆಂಬುಲೆನ್ಸ್ ఫోన్ ఎవరు చేసిందే?
ఫోన్ మాసిన ఎవరెవరు మా ఊరు వాళ్ళు చేసిరా పది ఊరు చిక్కాపురికి చేసిరా.
ఎంతసేపటికి అయింది ఇది?
నాలుగు గంటలకే అయిపోయింది అది.
హాస్పిటల్కి తెచ్చింది ఎంతసేపటికి ఇప్పుడు మీరు?
వచ్చేస్తున్నాడు నడుచుకొనే.
అది హాస్పిటల్కి ఇప్పుడు ఎంతసేపటికి తెచ్చింది మీరు?
ఈవిడ ఈవిడే వచ్చింది.
టైం ఎంత ఇప్పుడు అని?
ఎంత అయింది నాతో ఏముంది మనం అడగలేదు.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ. ಇವತ್ತು ಸಂಜೆ ಐದೂವರೆ ಸಮೀಪ ನಾನು ಇಮಾಂಪುರ್ ಗೇಟ್ ಹೋಗ್ತಿದ್ದೆ. ಅಲ್ಲಿ ಯಾರೋ ಅಪರಿಚಿತ ಒಬ್ಬ ಗಾಯ ಆಗಿ ಮತಿ ತಪ್ಪಿ ಬಿದ್ದಿದ್ದ. ಸುಮಾರು ಜನ ಅಲ್ಲಿ ನಿಂತಿದ್ರು. ಅಷ್ಟೊತ್ತಿಗೆ ಅಲ್ಲಿರೋರೆಲ್ಲ ಒನ್ not ಏಯ್ಟ್ಗೆ ಕಾಲ್ ಮಾಡಿ ಸುಮಾರು ಹೊತ್ತಾಗಿದೆ ಅಂತ ಹೇಳಿದ್ರು. ಮತ್ತೆ ಕಾಲ್ ಮಾಡಿದ್ರು, ಎಲ್ಲಿ ಹತ್ತಿರದಲ್ಲಿ ಆಂಬುಲೆನ್ಸೇ ಇಲ್ಲ ಅಂತ ಒಂದೇ ಆನ್ಸರು. ಈ ಆಂಬುಲೆನ್ಸ್ಗೆ ಸುಮಾರು ಗಂಟೆಗಳ ಕಾಲ ಕಾತು ಕೊನೆ ಪಕ್ಷಕ್ಕೆ ಯಾವುದೋ ಟಾಟಾ ಎ ಸಿ ಕರೆಸಿ ಟಾಟಾ ಎ ಸಿಯಲ್ಲಿ ಈ ಗಾಯಾಳುವನ್ನು ಆಸ್ಪತ್ರೆಗೆ ಸಾಗಿಸಲಾಯಿತು. ಅಂದರೆ ಈ ಆರೋಗ್ಯ ಇಲಾಖೆ ಯಾವ ರೀತಿ ಕೆಲಸ ಮಾಡ್ತಿದೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಪ್ರಾಣ ಹೋಗೋ ಟೈಮಲ್ಲಿ ಕೂಡ ಇವರು ಸ್ಪಂದಿಸಲಿಲ್ಲ ಅಂದರೆ ಇನ್ನ ಯಾವ ಥರ ಇವರು ರೋಗಿಗಳನ್ನು ಕಾಪಾಡ್ತಾರೆ ಅನ್ನೋದಕ್ಕೆ ದೊಡ್ಡ ಉದಾಹರಣೆ. ದಯವಿಟ್ಟು ತಮ್ಮ ಮುಖಾಂತರ ಬೇಡೋದೇ ಅಂದರೆ ಈ ಒಂದು ಅವಘಡವನ್ನು ಸರ್ಕಾರಕ್ಕೆ ಮುಟ್ಟಿಸಿ ತಾವು ಮುಂದಿನ ದಿನಗಳಲ್ಲಿ ಈ ಥರ ನಿರ್ಲಕ್ಷ್ಯ ಆಗದಂತೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಜೈ ಹಿಂದ್, ವಂದೇ ಮಾತರಂ.